ನನಗೆ ಸಿಕ್ಕಲಿಲ್ಲ. ಸಿಕ್ಕಷ್ಟೇ, ಎಷ್ಟು ಸಿಕ್ಕಿರೋ ಅಷ್ಟೇ, ಅವ್ರನ್ನ ನನ್ನ ಅವ್ರ ಸಂಬಂಧ ಅಷ್ಟೇ. ಇರಬೇಕಿತ್ತು ಇನ್ನೂ Ki.Ram, ಇರಬೇಕಿತ್ತು ಇನ್ನೂ Ki.Ram, ಇರುವಂತೆ ನಿತ್ಯ ವಿಸ್ಕೀರಂ. ಕಾವ್ಯದಿಂದ ಮಹಾಕಾವ್ಯದವರೆಗೆ ಅನಿ ಅನಿ ತುಂಬುತ್ತ ದರ ದರಾಮು ಆಯ್ಕ್ಯೂನಿಂದ ಹಿಡಿದು ಕ್ವಾರ್ಟರ್ 90 ಆಪು ಪುಲ್ಲುಗಳ ಬಗೆ ಬಗೆ ಕವಿತಾ ಬ್ರಾಂಡುಗಳವರೆಗೆ ಯಾವುದಾದರೂ ಸರಿ. ಪದ್ಯ ಮದ್ಯ ಯಾವುದೂ ಅಲ್ಲ ವದ್ಯ, ಕಿತ್ತೆಸೆದು ಉಸಿ ಪೋಷಾಕು ದಿಗಂಬರ ತೀರ್ಥಂಕರ ಕಾವ್ಯ ನೆರೆ ತೆರೆ ಜತೆ ಸೇರಿದಾಗ ದಡಕೊಚ್ಚಿ ಹರಿವಾಗ ಏನು ಹೇಳುವುದು? ಹತ್ತಿರವಿದ್ದು ದೂರವಾದವರ ಬಗ್ಗೆ ಹೇಳಲೇಬೇಕು ಏನಾದರೂ, ದೂರವಿದ್ದು ಹತ್ತಿರವಾದವರ ಬಗ್ಗೆ. Ki.Ram ದೂರವೋ ಹತ್ತಿರವೋ ಹೇಳುವುದಾದರೂ ದೂರವಿದ್ದು ಹತ್ತಿರವಾದಂತೆ ಅಥವಾ ಹತ್ತಿರವಿದ್ದು ದೂರವಾದವರಂತೆ. ಇದ್ದಲ್ಲಿದ್ದು ಇಲ್ಲದವರಂತೂ ಅಲ್ಲ ಖಂಡಿತ. ಕಲಿಸಲಿಲ್ಲ ಬಲಿಸಲಿಲ್ಲ ಸುಮ್ಮಗೆ, ತಂಗಾಳಿಯಂತಿದ್ದು ಬಿರುಗಾಳಿಯಾಗುತ್ತಿದ್ದವರು, ಗಾಳಿ ಬಿರುಗಾಳಿ ಲೀಲೆಯ ಕಾವ್ಯಲಯ ತೋರುತ್ತಿದ್ದವರು. ಈ ನಾಗರಾಜರದೇ ಒಂದು ಗ್ಯಾಂಗು, ಯಾವಾಗ ಬೇಕಾದರೂ ಆಗಬಹುದು ರಾಂಗು ಬ್ಯೂಮರಾಂಗು. DR ಇರಲಿ, LC ಇರಲಿ, ಇನ್ನೂ ಹಲವು ಹತ್ತು ರಾಜರು. ಏಗುವುದು ಕಡು ಕಷ್ಟ ಮಧುರ, ಯಾಮಾರಿದರೆ ಡಮಾರು ಆದರ. ಏನೇನೋ ಕತೆ ಹಬ್ಬಿದೆ ಗಾಳಿಯಲ್ಲಿ. ಪದ್ಯ ಜೋಗಿ ಹೀರಿ ಬಟ್ಟಿ ಸಾರಾಯಿ ಗುಟುಕೊಂದು ಹಿಂಡುತ್ತಿರುವನಂತೆ ಕಗ್ಗಲ್ಲ ಕಾವ್ಯದೊಳು ಎದೆ ಹಾಲು ಮರಿಕವಿಗಳಿಗೆ. ಎಂಥ ಬೇಸಾಯಗಾರನೀತ, ಎಂಥ ಬೇಸಾಯಗಾರನೀತ, ತನ್ನದಲ್ಲದ ತೋಟಗಳಲ್ಲಿ ಹೂವರಳಲೆಂದವ, ಹಂದರ ತಪ್ಪಿದ ಕವಿಬಾಲ ಬಳ್ಳಿಗೆ ಎದೆ ಚಪ್ಪರವನ್ನೆತ್ತಿ ಕೊಟ್ಟವ, ಹಾಗೆಯೇ ಬಿಡು ಬೀಸು ಬಿಟ್ಟು ಕೊಟ್ಟವ. ಇರಬೇಕಿತ್ತು ಇನ್ನೂ Ki.Ram, ಹೀರಲು ಕಾವ್ಯದ ವಿಸ್ಕೀರಂ, ಕುಡಿಯುತ್ತ ಕಡಿಯುತ್ತ ಗಂಟು ಮೂಳಿಯ ಕಗ್ಗಂಟು ಬಿಡಿಬಿಡಿಸಿ ಮೆಲ್ಲುತ್ತ ಹಬಿತು ಕುಳಿತ ಪದಮೋಡಿ ಮತ್ತಿ ಮೂಳಿಗೆ. ಆಗ ಓದಬೇಕಿತ್ತು ನಾನು ನನ್ನ ಬರೆದ ಒಂದಾದರೂ ಕವನ. ಭಾಗ್ಯವಿಲ್ಲ, ದಕ್ಕದೆಯು ದಕ್ಕಿದ್ದಕ್ಕೆ ಇದಿಷ್ಟೇ ನಮನ, ಇದಿಷ್ಟೇ ನಮನ. ಎಷ್ಟು ಓದ್ಬೋದು ನೀವು ಟೈಮ್.
ಓದ್ಲಿ ಅಂತ.
ಓದ್ತೀನಿ.
ಅಲ್ಲಿ ಆ ಬಾವಲಿ ಪದ್ಯ ಓದಿ.
ಎರಡು ಪದ್ಯ ಅಂತೂ ಓದೇ ಓದ್ತೀನಿ. ಅದು ಬಹಳ ದೊಡ್ಡ ಪದ್ಯ ಅದು. ಅದಕ್ಕಿಂತ ಇನ್ನೊಂದು ಎರಡು ಪದ್ಯ ಓದ್ಬಿಡ್ತೀನಿ. ಒಂದು ಸ್ವಲ್ಪ ಮಾಡರ್ನಿಟಿ ಬಗ್ಗೆ ನಾನು ಬೇರೆ ಥರ ನೋಡ್ತಾ ಇದ್ದೀನಿ. ನಾನು ಹಿಸ್ಟ್ರಿನ ಬೇರೆ ಬೇರೆ ಕಣ್ಣಿಂದ ನೋಡ್ತಾ ಇದ್ದೀನಿ. ನಾನು ಇವತ್ತು ಈ ಬಣ್ಣ ಹಾಕಿರೋದೇ ಮೊದಲನೇ ಸರಿ ನಾನು ಪಬ್ಲಿಕ್ ಇದ್ರೊಳಗಾಗಿ ಯಾವ ಥರ ಆಗಲಿ. ಯಾಕೆಂದ್ರೆ ನಾನು ಬಣ್ಣಗಳಿಂದ ಕಲ್ತಿರೋದು ಭಾಳ ಇದೆ. ನನ್ನ ಹುಡುಕಾಟ ಬಣ್ಣ ಇದ್ರೆ ಬಣ್ಣದ ಹಿಂದೆ, ಕತ್ತಾಳೆ ನಾರಿದ್ರೆ ಅದರಿಂದಗಡೆನೆ ನನ್ನ ಪೂರ್ವಿಕ ನೆನಪುಗಳಿಗೆ ನಾನು ಹೋಗ್ಬೇಕಾಗಿದೆ. ಎಲ್ಲ we are living in a dislocated memory lanes ಅಂತೀವಲ್ಲ ನಾವು. ನಮ್ಮೆಲ್ಲ ನೆನಪಿನ ಸೇತುವೆಗಳನ್ನು ಕಡಿದಾಕಿರೋ ಕಾಲಘಟ್ಟದಲ್ಲಿ, ನಮ್ಮ ಇರುವಿನ ಎಲ್ಲೆಗಳು ಗುರುತಿಲ್ಲದೆ ಆಗಿರುವಂಥ ಕಾಲಘಟ್ಟದಲ್ಲಿ, ಗುರುತಳಿಸ್ತಾ ಹೋಗ್ತಾ ಇರುವಂಥ ಕಾಲಘಟ್ಟದಲ್ಲಿ ತುಂಬ ಕಷ್ಟ ಇದೆ.
ಆಗುತ್ತೆ ಹೊರತು ಅದು ಬೇರೆ ರೀತಿಯ ಮುಖಾಮುಖಿ ಆಗಬೇಕಾಗುತ್ತೆ ಚರಿತ್ರೆ ಜೊತೆಗಾಗಲಿ. ಸೋಷಿಯಲ್ ಸೈನ್ಸಸ್ ಫಾರ್ ಎಕ್ಸಾಂಪಲ್, ಈ 100 ವರ್ಷಗಳಲ್ಲಿ ಕಟ್ಟಿರುವಂಥ ಈ ವಿದ್ವತ್ತಿನ ಕೋಟೆಗಳೇನಿದಾವೆ, ಆ ಕೋಟೆಗಳು ಕುರುಡಾಗಿರುವಾಗ ಅವು ಒಡೆದು ಅದ್ರೊಳಗೆ ಏನಾದ್ರೂ ಜೀವರಸ ಇದ್ದರೆ ಅದು ಕಿತ್ಕೊಂಡು ಹೊರಗಡೆ ಬರಬೇಕಾಗತ್ತೆ ಹೊರತು ಇಲ್ಲ ಅಂದರೆ ಅದು ಚರಂಡಿ ಮೀನುಗಳು ಅತ್ಯಂತ ಭೀಕರವಾದಂಥ ರೋಗಗಳನ್ನು ಹರಡುವ ಕೇಂದ್ರಗಳಾಗ್ತವೆ ಅಥವಾ ಸೋರ್ಸ್ ಆಗುತ್ತೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ನಾವೇನು ಹೆಚ್ಚಿಗೆ ಹೇಳ್ಬೇಕಾದಿಲ್ಲ. ಆ ಜಗತ್ತಲ್ಲಿ ನಾವು ಬದುಕ್ತಾ ಇರೋದ್ರಿಂದ ನಮಗೆ ನಾನೇನು ಆ ಬಗ್ಗೆ ನಾನು ಹೆಚ್ಚಿಗೆ ಫಿಸಿಕಲ್ ಡೀಟೇಲ್ಸನ್ನು ಕೊಡಬೇಕಾಗಿಲ್ಲ ಅಂದ್ಕೊಳ್ತೀನಿ. ಕೂಡಲ ಸಂಗಮ, ಜನ ಬರುತ್ತಲೇ ಇರುತ್ತಾರೆ ಒತ್ತಲ್ಲದ ಒತ್ತಿನಲ್ಲೂ ಉಳಿವಿಗೆ ಕೂಡಲ ಸಂಗಮಕ್ಕೆ. ಬರುವವರಿಗೆಂದೇ ಕಾದಿರುವಂತೆ ಪಿಂಡಕ್ಕೆ ಕಾಗಿಗಳು. ಎಡೆಯ ಪಡಿಪದಾರ್ಥ ಖಾದ್ಯಗಳ ಮೆನು ಲಿಸ್ಟಿಗೆ ಇತ್ತೀಚಿನ